ಬರ್ರಿ ಮೇಡಮ್, ಇದು ಒಂದು 45 ದಿನದ DTP ತರಬೇತಿ. ಇದು computer ಲ್ಯಾಬ್ ರೀ ಮೇಡಮ್.
ಹಾ.
ಟೋಟಲ್ ಒಂದು ಇಲ್ಲೇ ಒಂದು 27 ಜನ ತರಬೇತಿಗಳನ್ನು ತೊಗೊಳಕ್ ಕುಂತಾರ. ಇಲ್ಲೇ ಬಾಯ್ಸ್ ಅದಾರ, ಲೇಡೀಸ್ ಅದಾರ ಮೇಡಮ್. ಟೋಟಲ್ ಇದು ಒಂದು 45 ದಿನದ ತರಬೇತಿ. Desktop publishing. Desktop ಪಬ್ಲಿಷಿಂಗ್ನಾಗ ಮೇಡಮ್ ಏನ್ ಹೇಳಿದ್ರೆ ಟೈಪಿಂಗ್ ಇರುತ್ತೆ, Kannada typing, English typing, page setting, print setting, ಆಮೇಲೆ ಪೋಸ್ಟರ್ ಮಾಡೋದಿರ್ಬೋದು, PPT ಮಾಡೋದಿರ್ಬೋದು. ಆಲ್ರೆಡಿ ನೋಡ್ರಿ, ನಮ್ಮಲ್ಲಿ ಆಲ್ರೆಡಿ ಈಗ ಇವ್ರು ಮಾಡ್ತಾ ಇದ್ದಾರೆ. ಅಂದ್ರೆ ಪೋಸ್ಟರ್ ಹೇಗೆ ತರ ಮಾಡೋದು, ಎಕ್ಸಾಂಪಲ್ ಈಗ ನಾವು ಫಿಲ್ಮ್ ಪೋಸ್ಟರ್ ಮಾಡ್ತಿರ್ತಾರಲ್ರಿ, ಇವ್ರು ಇವರೇ ಮಾಡಿದ್ರು ಪೋಸ್ಟರ್. ಯಾವ ತರ DTP work ಮಾಡಬೇಕು ಅಂತಂದು ಈ ತರ DTP ತರ ವರ್ಕ್ ಇದೆ. ಪ್ಲಸ್ ಇದ್ರಾಗ ಫೋಟೋಶಾಪ್ ಇದಾರೆ ಮೇಡಮ್. ಫೋಟೋಶಾಪ್ ಇವ್ರಿಗೆ ಹೇಳ್ಕೊಡ್ತೇವೆ. ಇದು ನೋಡಿ, ಇದು ಎಕ್ಸಾಂಪಲ್, ಇದು ಇವ್ರು ಮಾಡ್ತಾ ಇದಾರಲ್ಲ, ಇದು ಒಂದು ನಮ್ದು RCT ಇದೆ. ಇದು ಜಾಹೀರಾತದ ಒಂದು ಪೋಸ್ಟರ್ ರೀ ಮೇಡಮ್. ಇವ್ರಿಗೂ ಕೂಡ ಇಂಥವು ಟಾಸ್ಕ್ ಕೊಟ್ಟಿರ್ತೀವಿ ನಾವು, ಯಾವ ತರಬೇತಿ ನಡೀತಿರ್ತಾವು, ಏನ್ ಮಾಡ್ಬೇಕು ಅಂತ ಅನ್ನೋದನ್ನ. ಇದು ಒಂದು ಪೋಸ್ಟರ್ ಮಾಡೋದು ಇದು ಒಂದು ವಿಧಾನ ಇರ್ಬೋದು. ಆಮೇಲೆ ಇಲ್ಲಿ ನೋಡ್ರಿ, ಇವರು ಮಾಡಿದ್ರು ವೆರೈಟಿ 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 ಆಗಿ ಇವ್ರಿಗೆ ಅಂದ್ರೆ ನಾಳೆ ಅವರು ತರಬೇತಿ ತಗೊಂಡು ಹೋಗಿದ್ಮೇಲೆ ಇವರ ಒಂದು ಸ್ವಂತದ್ದು DTP ಒಂದು ಮಾಡ್ಕೊಳ್ಳುವಂಥದ್ದನ್ನ ಇವ್ರ ಕೆಪಾಸಿಟಿ ಬೆಳಿಬೇಕ್ರಿ. ಅದು ನಮ್ಮ ಉದ್ದೇಶ. ಅಂದ್ರೆ ಇಲ್ಲಿದ್ದ ಹೋಗಿದ್ಮೇಲೆ ಸುಮ್ಮನೆ ತಾವು ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡು ಸ್ವಂತ ಸ್ವಂತ ಇನ್ವೆಸ್ಟ್ಮೆಂಟ್ ಅಲ್ಲಿ ಅಥವಾ ನಮ್ಮ ಬ್ಯಾಂಕಿಂದ SBI bank ಅಥವಾ ಬೇರೆ ಬ್ಯಾಂಕಿಂದ ಅವ್ರು ಲೋನ್ ಪ್ರೊವೈಡ್ ಮಾಡಿಸಿ ಅವ್ರಿಗೊಂದು ಸಹಾಯಧನ ಮಾಡಿಸಿ ಒಂದು DTP ಸೆಂಟರ್ನ ತೆಗೆದು ಇದರದ್ದು ಉದ್ದೇಶ. ಹಾಗಾಗಿ ಇವು ಸಾಕಷ್ಟು ಪ್ರತಿಯೊಬ್ಬರು ಎಲ್ಲ ಒಂದು ಎಕ್ಸ್ಪರ್ಟ್ ಆಗಿದ್ದಾರೆ ಮೇಡಮ್ ಇವರು. ನೋಡ್ತಿರ್ಬೋದು ನೀವು, ಇವರೆಲ್ಲ ತಾವ ತಮ್ಮ ಸ್ವಂತ ಎಲ್ಲ ಮಾಡ್ತಾ ಇದ್ದಾರೆ. ಟೈಪಿಂಗ್ ಇರ್ಬೋದು, ಇದು ಇರ್ಬೋದು, ಫೋಟೋ ಸೆಟ್ಟಿಂಗ್ ಇರ್ಬೋದು ಮೇಡಮ್, ಇದೆಲ್ಲ ಈ ತರ ಇವೆಲ್ಲ ವೆರೈಟಿ ಬ್ಯಾನರ್ಸ್ ಇರ್ಬೋದು. ಲೋಗೋ ಕ್ರಿಯೇಷನ್ ಇರ್ಬೋದು ಮೇಡಮ್. ಈ ತರ ಇವರು ಆಲ್ರೆಡಿ ಎಕ್ಸ್ಪರ್ಟ್ ಆಗಿದ್ದಾರೆ. ಫೋಟೋಶಾಪ್ ಇರ್ಬೋದು. ನೋಡಿ, ಫೋಟೋ ಎಡಿಟ್ ಮಾಡೋದಿರ್ಬೋದು, ಯಾವ ತರ ಎಡಿಟ್ ಮಾಡಬೇಕು, ಎಷ್ಟು ಇದ್ರಾಗಿರ್ಬೇಕು ಅಂತ.
ಇಲ್ಲೊಂದು ಎಕ್ಸೆಲ್ ಹೇಳ್ಕೊಡ್ತದೆ. ಎಕ್ಸೆಲ್ ಹೆಂಗ್ ಕ್ಯಾಲ್ಕುಲೇಷನ್ ಮಾಡ್ಬೇಕು ಅವ್ರು ಅಂತ. ಸರ್ ಟೂಲ್ ಯಾವ ತರ ಇದನ್ನ ಮಾಡ್ಬೇಕು ಇವ್ರು ಅಂತಂದು. ಈ ತರನೇ ಇವ್ರಿಗೆಲ್ಲ ಇವು ಒಂದು DTP ತರಬೇತಿ ಇದೆ, ಅವ್ರಿಗೆ ಹೇಳ್ಕೊಡ್ತೇವೆ ಹೆಂಗ. ಬಹುಶಃ ಬರೇ ಎಕ್ಸೆಲ್ ಅಂದ್ರೆ ಏನು ಗೊತ್ತಿರೋಲ್ಲ, ವರ್ಡ್ ಫೈಲ್ ಅಂತ ಏನು ಗೊತ್ತಿರೋದಿಲ್ಲ.
ಹಾ ಹಾ
ನೋಡಿ, ಇವ್ರು ಆಲ್ರೆಡಿ ಇದು ಒಂದು ಡೆಸ್ಕ್ಟಾಪ್ ಪಬ್ಲಿಷಿಂಗ್ ಒಂದು ಏನೇನು ಇದೆ ಅಂತಂದು ಇದು ಇವರೇ ಮಾಡಿದ್ರು. ಸೇಫ್ಟಿ ಇರ್ಬೋದು, ಏನು ಆರ್‌ಸಿಟಿ ಅಂತಂದು ಈ ತರ ಇವ್ರ ಪ್ರಾಜೆಕ್ಟ್ ಅನ್ನು ಮಾಡಕ್ ಹಚ್ತಾರೆ. ಅಂದ್ರೆ ಏನೇನ್ ಕಲಿತ್ರು 45 ದಿನದೊಳಗೆ ಪ್ರಾಜೆಕ್ಟ್ ಮಾಡ್ತಾವ್ರ.
ಹಾ ಹಾ
ಇದನ್ನ ಸೇಮ್ ಇವರು ಬರ್ದು ಆಮೇಲೆ ಇದೇ ಟೈಪ್ ಅಲ್ಲಿ ವರ್ಡ್ ಫೈಲ್ನಾಗ ಟೈಪ್ ಹಾಕ್ತಾರೆ ಮೇಡಮ್. ಸ್ವಲ್ಪ ಬ್ಯಾಕ್ ಗ್ರೌಂಡ್ ಡಿಸೈನ್ ಏನು ಇವರು ಕೈಲೇ ಮಾಡ್ಯಾರ. ಇದನ್ನ ನೆಕ್ಸ್ಟ್ ಹಾರ್ಡ್ವೇರ್ ಅಂದ್ರೆ ಏನು, application, hardware application, computer hardware ಇವೆಲ್ಲ ಬರ್ತಾವ. ಹಾರ್ಡ್ವೇರ್, ಸಾಫ್ಟ್ವೇರ್ ಹೆಂಗ್ ಬಂತು Computer. ಫಸ್ಟ್ ಇದು ಇವ್ರದ್ದು ಫಸ್ಟ್ ಇದು ಎಕ್ಸೆಲ್ ಟೂಲ್ಸ್ ಏನೇನಿರ್ಬೇಕು, ಫೋಟೋಶಾಪ್ ಟೂಲ್ಸ್, ಕ್ರಾಪ್ ಹೆಂಗ್ ಮಾಡಬೇಕು, ಡಿಸೈನ್ ಹೆಂಗ್ ಮಾಡಬೇಕು, ಝೂಮ್ ಟೂಲ್ಸ್ ಅಂತ. ಅಂದ್ರೆ ಬರೀ ಕಂಪ್ಯೂಟರ್ನ ಬರೀ ಇವ್ರಿಗೆ DTP ಅಂದ್ಕೊಳ್ಳೆ ಮ್ಯಾಕ್ಸಿಮಮ್ ಜನ ಏನಂತ DTP ಅಂದ್ಕೊಳ್ಳೆ ಬರೀ ಟೈಪ್ ಮಾಡೋದಷ್ಟು ಅಂತ ತಿಳ್ಕೊಂಡಿರ್ತಾರೆ. ಇದ್ರಾಗ ಫೋಟೋಶಾಪ್ನು ಬರುತ್ತೆ. ಯಾಕೆ ಫೋಟೋಶಾಪ್ ಬರ್ತದೆ ಅಂದ್ರೆ ಮೇಡಮ್, ಈ ಸಾಕಷ್ಟು ಫೋಟೋಗ್ರಾಫರ್ ಫೋಟೋನ ಹೊಡಿತಾರೆ. ಬಟ್ ಕೆಲಸ ಮಾಡೋರು ಏನೈತಲ್ಲ, ಈ ತರ DTP full ಕಲ್ತಾರ ಮೇಡಮ್. ಯಾಕಂದ್ರೆ ಫೋಟೋಗ್ರಾಫರ್ ಜಸ್ಟ್ ಸಾಕಷ್ಟು ಮದುವೆ ಇರ್ತಾವ, ಆರ್ಡರ್ ಮಾಡ್ಕೊಂಡು ತಗೊಂಡ್ಬರ್ತಾರ. ಇವ್ರು ಏನೈತಲ್ಲ, ಇದನ್ನು ಕೆಲಸ ಆಗ್ತೈತಿ ಇವ್ರು. ಒಂದೊಂದು ಆಲ್ಬಮ್ ಮಾಡೋದ್ರಿಂದ ಅವ್ರು ಸಾವಿರಾರು ಗಟ್ಲೆ ಇನ್ಕಮ್ ಬರ್ತದೆ. ಬರೀ ಇವ್ರು ಬರೀ ಟೈಪ್ ಮಾಡೋದಷ್ಟೇ ಅಲ್ಲ, ಬರೀ ಬ್ಯಾನರ್ ಮಾಡೋದಷ್ಟೇ ಅಲ್ಲ, ಈ DTP ದಾಗ ಸಾಕಷ್ಟುಗಳ ವರ್ಕ್ ಅದಾವ. ಈಗ ಒಂದು online CSC centre, CSC ID ತಗೋಬಹುದು. ಅವ್ರು ಒಂದು ಐಡಿ ಬಂದ್ರೆ ಅವರು ಆನ್ಲೈನ್ ಅಪ್ಲಿಕೇಶನ್ ಹಾಕೋದಿರ್ಬೋದು. ಜಸ್ಟ್ ಬರೇ ಒಂದು ಟ್ರೈನ್ ಟಿಕೆಟ್ ಮಾಡಿದ್ರು ಕಮಿಷನ್ ಅದ.
ಹಾ ಹಾ ಹಾ
ಆಮೇಲೆ business ಕರೆಸ್ಪಾಂಡೆನ್ಸ್ ಆಗ್ಬೋದು. BC ಸಗ್ಗಿ ಅಂತೇವೆ ನಾವು.
ಹಾ ಹಾ
ಈಗ ನೀವು ಆಧಾರದ ನಂಬರ್ ಹೇಳ್ಕೊಳ್ಳೆ ಅಮೌಂಟ್ ತಗೊಡ್ತಾರಲ್ಲ, ಅದನ್ನು ಇವರು ಒಂದು IIBP exam ಇದೆ.
ಹಾ ರೀ.
ಆ ಎಕ್ಸಾಮ್ ಕಂಡಕ್ಟ್ ಪಾಸ್ ಆದ್ರೆ ಅದು ಅವ್ರಿಗೆ ಒಂದು ಇದು ಐಡಿ ಸಿಗುತ್ತೆ.
ಹಾ ಹಾ
ಅವರು ಅದನ್ನ ಮಾಡ್ಕೊ ಅಥವಾ ಗ್ರಾಮ್ ಒನ್ ತೆಗಿಬೋದು, ಸೇವಾ ಸಿಂಧು ತೆಗಿಬೋದು, CSC centre ತೆಗಿಬೋದು, ಅಥವಾ ಬೇರೆ ಬ್ಯಾಂಕಿನ BC example ನಮ್ದು SBI ಒಂದು CSP centre ಇದೆ.
ಹಾ ರೀ.
ಅಲ್ಲಿ ಹೋಗಿ ಇವರು ಅದು IBP exam ಆದ್ರೂ ಒಂದು ಏಜೆನ್ಸಿ ಕೊಡ್ತಾರೆ ಇವ್ರಿಗೆ. ಅಂದ್ರೆ ಓವರಾಲ್ ಈಗ ಸದ್ಯಕ್ಕೆ ಈಗ Computer ಜಮಾನ. ಈ Computer ಇಲ್ಲ ನಂಗೆ ಮೊದ್ಲೆಲ್ಲ Computer ಅಷ್ಟು ಇದು ಮಾಡ್ತೀವಿ. ಈಗ ಪ್ರತಿಯೊಂದನ್ನು ನಾವು ಒಂದ್ ಏನೋ ಒಂದು ಸರ್ಟಿಫಿಕೇಟ್ ತಗೋಬೇಕಾದ್ರೂ Online ಥ್ರೂನು ಹೋಗ್ಬೇಕು.
ಹಾ ರೀ, Computer.
ಹಂಗಾಗಿ ಬಹಳ ಬೇಡಿಕೆ ಇದೆ ರೀ ಮೇಡಮ್. ಇದು ನಮ್ಮ ಗದಗ ಜಿಲ್ಲಾದಲ್ಲಿ, ಇಡೀ ಆಲ್ ಓವರ್ ಇಂಡಿಯಾದಾಗ ಭಾರಿ ಬೇಡಿಕೆ ಅದ DTP. ಹಂಗಾಗಿ ಇದು ಒಂದು ನಮ್ಮ ಕೋರ್ಸ್ ಇರ್ತದೆ. ಇದು ಈಗ ಡಿಸೆಂಬರ್ 31ಕ್ಕೆ ಮುಗಿತೈತಿ. ಇದ್ರ ಜೊತೆಗೇನೆ ನಾವು ಬರೇ ಸ್ಕಿಲ್ ಅಲ್ಲ, ಸ್ಕಿಲ್ ಜೊತೆಗೆ ಸಾಫ್ಟ್ ಸ್ಕಿಲ್. ಸಾಫ್ಟ್ ಸ್ಕಿಲ್ ಅಂತಂದ್ರೆ ಮೇಡಮ್, ಬೇಸಿಕ್ ಇಂಗ್ಲಿಷ್ ಇರ್ಬೋದು.
ಹಾ ರೀ.
ಬೇಸಿಕ್ ಇಂಗ್ಲಿಷ್ ಇರ್ಬೋದು, ಅದರದ್ದು Computer ಬೇಸಿಕ್ ಅಂತ ಕಲಿತಿರ್ತಾರೆ. ಆಮೇಲೆ EDP, entrepreneurship development programme ಅಂದ್ರೆ ಉದ್ಯಮಶೀಲತೆ ಬಗ್ಗೆ ಹೇಳ್ಕೊಡ್ತೀವಿ. ಕಾನ್ಫಿಡೆನ್ಸ್ ಲೆವೆಲ್ ಹೆಂಗ್ ಹೆಚ್ಚಿಗೆ ಮಾಡ್ಕೋಬೇಕು, ಪ್ರಾಬ್ಲಮ್ ಅದು ಹೆಂಗ್ ಸಾಲ್ವ್ ಮಾಡಬೇಕು, ಅದನ್ನ ಒಂದು ಗೇಮ್ ಮುಖಾಂತರನೇ ಹೇಳ್ಕೊಡ್ತೀವಿ.
ಹಾ ರೀ.
ಟವರ್ ಬಿಲ್ಡಿಂಗ್ ಅಂತ ಗೇಮ್ ಅದ. ಅವ್ರಿಗೆ ಕಣ್ಣು ಕಟ್ಟಿ ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಿಗೆ ಮಾಡ್ಬೇಕಂತ.
ಹಾ ಹಾ ಹಾ
ಅಂದ್ರೆ ಸ್ವಂತ ಉದ್ಯೋಗ ಮಾಡಬೇಕು, ಇನ್ನೊಬ್ಬರ ಮ್ಯಾಗ ಡಿಪೆಂಡೆನ್ಸಿ ಆಗ್ಬಾರ್ದು ನಾವು. ಆ ಉದ್ದೇಶದಿಂದ ಗೇಮ್ ಮುಖಾಂತರ ತರಬೇತಿಗಳನ್ನು ಹೇಳ್ಕೊಡ್ತೀವಿ. ಆಮೇಲೆ ರಿಂಗ್ ಎಸೆತದ ಕ್ರೀಡೆ ಅಂತ ಇದೆ, ಗೋಲ್ ಸೆಟ್ಟಿಂಗ್ ಗೇಮ್ ಅಂತ.
ಹಾ ಹಾ
ಮನುಷ್ಯಾಗ ಒಂದು ಗೋಲ್ ಇರ್ಬೇಕಂತ.
ಹೌದ್ ಹೌದ್.
ಗೋಲ್ ಇದ್ರೆ ನಾವು ಯಶಸ್ಸು ಕಾಣ್ತೀವಿ. ಬರೇ ನಾವು ಜಸ್ಟ್ ಬರೇ ನಾವು DTP ಕಲ್ತ್ರಷ್ಟ ಆಗಲ್ಲ, ಅದಕ್ಕೆ ಮಾಡ್ಬೇಕು ಅನ್ನೋದು ಛಲ ಇರ್ಬೇಕು. ಅವು ಒಂದಿಷ್ಟು ಉದ್ಯಮಶೀಲತೆ ಒಬ್ಬ ವ್ಯಕ್ತಿಯ ಗುಣಗಳು. ಅವನು ನಾವು ಫ್ಯಾಕಲ್ಟಿಯಾಗಿ ನಾನು ಇರ್ಬೋದು, ನಮ್ಮ ಶಿವಕುಮಾರ್ ಸರ್ ಡೈರೆಕ್ಟರ್ ಇರ್ಬೋದು, ಇನ್ನೊಬ್ಬ ಸಿದ್ಧಾರ್ಥ ಅಂತದಾರ, ಅವರು ಒಬ್ಬೊಬ್ರು ಒಂದೊಂದು ಸೆಷನ್ ತಗೊಂತಿರ್ತೀವಿ. ಅಂದ್ರೆ ಇಂಟರ್ನಲ್ಲಿ ಮೋಟಿವೇಟ್ ಆಗ್ಬೇಕಂತ. ಇಂಟರ್ನಲ್ಲಿ ಅವರು ನನಗೆ ಮಾಡ್ಬೇಕು ಅನ್ನೋದು ಛಲ ಅವ್ರ ಮೈಂಡ್ನ್ಯಾಗ ಬಂತಂತಂದ್ರ ಯಾರು ಬ್ಯಾಡ ಅಂದ್ರೆ ನಿಂದ್ರದ.
ಹಾ.
ಯಾಕಂತಂದ್ರೆ ನೋಡ್ರಿ, ಸಾಕಷ್ಟು ಇದ್ರಾಗ ನಿಮ್ಗೆ 10th ಹಿಡಿದು ಅಪ್ ಟು ಡಬಲ್ ಡಿಗ್ರಿ ಕಲ್ತವ್ರು ಅದಾರ. ಡಬಲ್ ಡಿಗ್ರಿ ಕಲ್ತವ್ರು ಅದಾರ. ಈಗ ಜಾಬಿಗೆ ಹೋದ್ರಿ, ಈಗ ನಿಮ್ಗೆ ಭಾಳ 4,000 5,000 ಕೊಡ್ತಾನೆ. ಅದ ಸ್ವಂತ ಇದನ್ನ ಒಂದು ಮಾಡ್ಕೊಂಡ್ರೆ ಒಂದೇನೋ ಒಂದು ಸ್ವಂತ ಇನ್ಕಮ್ ಆಕತ್ತೆ. ಅದನ್ನ ಅವ್ರ ಊರಾಗ ಮಾಡ್ಬೋದು ಅಥವಾ ತಾಲೂಕ್ ಪ್ಲೇಸ್ನಾಗ ಮಾಡ್ಬೋದು.
ಹಾ ಸರ್.
ಸಾಕಷ್ಟು ನೀವು ನೋಡಿರ್ಬೋದು, ಪ್ರತಿ ನೀವು DTP centre, online centre ಮುಂದೆ ಜನ ಕ್ಯೂ ಕ್ಯೂ ಕ್ಯೂ.
ಹೌದ್ ಸರ್.
ಯಾಕಂದ್ರೆ ಬೇಡಿಕೆ ಹೆಂಗದ ರೀ. ಹಾಗಾಗಿ ಇದು ಒಂದು ನಮ್ಮಲ್ಲಿ ಬೆಸ್ಟ್ ಈ ದಿನಮಾನಕ್ಕ, ಮುಂದಿನ ದಿನಮಾನಕ್ಕ Computer ಬೇಕು.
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 ಹಾಗಾಗಿ ಇದು ಒಂದು ಕೌಶಲ್ಯದ ಒಂದು ಸ್ಕಿಲ್ ಟ್ರೈನಿಂಗ್.
ಹಾ ರೀ.
ನಮಸ್ತೆ ಮ್ಯಾಮ್.
ಹಾ, ನಿಮ್ ಹೆಸರು ರೀ?
ಅನೀಶಾ ಮುಲ್ಲಾ ಅಂತೇಳಿ, ಫ್ರಮ್ ಹುಲ್ಕೋಟೆ. ಸೊ ನಾ ಇಲ್ಲೇ DTP training ತಗೊಲಿಕ್ಕೆ ಬಂದಿದ್ದೀನಿ.
ಹಾ.
So DTP training before, so ನಾ ಟೀಚರ್ ಪೋಸ್ಟಲ್ಲಿ ಪ್ರೆಸೆಂಟ್ ಇದ್ದೆ. ಸೊ ಆಲ್ರೆಡಿ ನಾನು ಬೇಸಿಕ್ Computer ಕಲ್ತಿದ್ದೀನಿ. ಸೊ ಇನ್ನೂ ಹೆಚ್ಚಾಗಿ ನಂಗೆ ನಾಲೆಜ್ ಬೇಕಂತ ಹೇಳ್ಬಿಟ್ಟು, ಸೊ ನವೀನ್ ಸರ್ ವತಿಯಿಂದ ಅವ್ರು ತುಂಬಾ ನಮ್ಗೆ ಸಪೋರ್ಟ್ ಮಾಡಿದ್ರು. ಆ ಒಂದು ಇಂಟೆನ್ಷನ್ ಇಟ್ಕೊಂಡು ನಾನು ಇಲ್ಲಿ ಬಂದೆ. ಸೊ ನನಗೊಂದು ಅವಕಾಶ ಸಿಗ್ಬೋದೇನೋ ಅಂತ ಹೇಳ್ಬಿಟ್ಟು.
ಸರ್ ಹೇಳಿದ್ರು, ಇಲ್ಲ ನೀವು ಕಲ್ತಿದ್ದೀರಾ ಅಂತ. ಇಲ್ಲ ಸರ್, ಇನ್ನೂ ಹೆಚ್ಚಿಗೆ ನಂಗೆ ನಾಲೆಜ್ ಬೇಕು, ಅದಕ್ಕೋಸ್ಕರ ನನಗೆ DDP training ಅವಕಾಶ ಮಾಡಿಕೊಡಿ ಅಂತ ಹೇಳಿದಾಗ, ಆಯಿತು ಬನ್ನಿ ಅಂತ ಹೇಳಿದ್ರು. ಸೊ ಬಂದಾಗ ನನಗೂ ಒಂದು ದೇವ್ರ ವತಿಯಿಂದ ನಂಗೊಂದು ಅವಕಾಶ ಸಿಕ್ತು. ಸೊ ಅದೇ ರೀತಿ ಇಲ್ಲಿ ಬಂದಾಗ ನಾನೇನು ಪ್ರೆಸೆಂಟ್ computer ಟ್ರೈನಿಂಗ್ ಕಲ್ತಿದ್ದು ಅದಕ್ಕಿಂತ ಡಿಫ್ರೆಂಟ್ ಐತೆ DDP ಒಳಗೆ. ಆ ಬೇಸಿಕ್ ಒಳಗೆ ಅಂತಂದ್ರೆ ಜಸ್ಟ್ ಪೇಂಟಿಂಗ್ ಆಗಿರ್ಬೋದು ಅಥವಾ kannada ಟೈಪಿಂಗ್, ವರ್ಡ್ ಪ್ಯಾಡ್ ಇವೆಲ್ಲ ನಾರ್ಮಲ್ ಇರ್ತವೆ. ಬಟ್ DDP ಒಳಗೆ ಡಿಫ್ರೆಂಟ್ ಆಫ್ ಟೈಪ್ಸ್ ಅದಾವ. ಎಕ್ಸೆಲ್ ಆಗಿರ್ಬೋದು, ಎಲ್ಲೇ ನಾವು ಜಾಬ್ ಹೋಗ್ಬೇಕಂತಂದ್ರೂ ಅಮೌಂಟ್ ಟ್ಯಾಲಿ ಮಾಡೋದರವಾಗಿದ್ದು ಅಥವಾ ಇದು ನ್ಯೂಸ್ ಪೇಪರ್ ಅಥವಾ ಬುಕ್ ಸ್ಟಾಲ್ ಮಾಡೋದಾಗಿರ್ಬೋದು, ಇವೆಲ್ಲ ಇದ್ರೊಳಗಿದೆ. ಹಾಗೆ ಹೇಳ್ಬೇಕಂದ್ರೆ ತುಂಬ ಟೈಮ್ ಹಿಡಿತೈತೆ. ಅಷ್ಟೊಂದು ಟಾಪಿಕ್ ಈ DDP training ಒಳಗಿದೆ. ಸೊ ಹೇಳ್ಬೇಕಂತಂದ್ರೆ ತುಂಬಾನೇ ನಾನು ಇದ್ರೊಳಗೆ ಕಲ್ತಿದ್ದೀನಿ. ಶಾರ್ಟ್ಕಟ್ ಕೀಸ್ ಆಗಿರ್ಬೋದು ಆ್ಯಂಡ್ ಅದರ್ ಈ ಬ್ಯಾನರ್ ಒಳಗೆ ಅಥವಾ ಒಂದು ನ್ಯೂಸ್ ಪೇಪರ್ ಒಳಗೆ ನಾವು ಯಾವ ಥರ ಪೇಜ್ ಆಗಿರ್ಬೋದು, ವಿತ್ ಪಿಕ್ಚರ್ ಆಗಿರ್ಬೋದು ಸೆಟ್ ಮಾಡ್ಬೋದು, ಅದನ್ನೆಲ್ಲ ನಾನು ಕಲ್ತಿದ್ದೀನಿ. So my well wisher Naveen sir ಅವ್ರಿಗೆ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮಗೆ ಟೀಚ್ ಮಾಡಿ ನಮಗೆ ಗುರು ಆದಂಥ ಸಂಜಯ್ ಸರ್ಗೂ ಕೂಡ ನಾನು thanks ಹೇಳ್ತೀನಿ. ಯಾಕಂದರೆ ನಾವೆಷ್ಟು ಕಲ್ತಿದ್ಯೋ ನಮ್ಗಿಂತ 10 ಪಟ್ಟು ನಮ್ಮ ಗುರುಗಳು ಕಲ್ತಿದ್ರು. ಅವ್ರು ಅದನ್ನು ನಮಗೆ ಸರಿಯಾಗಿ ಒಂದೊಂದು ನೋಟ್ ಕೂಡ ಬರ್ಸಿದ್ದಾರೆ, ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಅವ್ರಿಗೆ ಕೂಡ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. So thanks of all RCT.
Thank you. ನಿಮ್ಮ ಹೆಸರು ರೀ?
ನಮ್ಮ ಹೆಸರು ರೇವಣಪ್ಪ ರೀ. ನಾವು ರಾಮಗಿರಿಯಿಂದ ಬಂದಿರೋದು, ಲಕ್ಷ್ಮೇಶ್ವರದಿಂದ.
ಲಕ್ಷ್ಮೇಶ್ವರ.
ನಾವು ಅಲ್ಲಿಂದ ಖಾಲಿ ಅಡ್ಡಾಡ್ತಿದ್ವಿ. ನಾವು ಎಜುಕೇಶನ್ನು 10th pass.
10th pass ಆಗೈತಿ.
ಅಲ್ಲಿ ಖಾಲಿ ನಾವು ಅಪ್ಪಾಜಿಯವ್ರು ಕೊಟ್ಟಾಗ ಕೆಲಸಕ್ಕೆ ಹೋಗ್ತಿದ್ದೀವಿ ರೀ. ಇವಾಗಲೇ ಇಲ್ಲಿ ಬಂದು ಇದ್ರ ಬಗ್ಗೆ ಏನಂದ್ರೆ ಸರ್ ಎಲ್ಲ ಹೇಳ್ಕೊಟ್ರು. ಫೋಟೋಶಾಪ್ ಹೆಂಗೆ ಮಾಡ್ಬೇಕು ಎಲ್ಲ ಸವಲತ್ತು ಐತ್ರಿ ನಮ್ಗೆ. ಇಷ್ಟ.
ಇವಾಗ ಹೋಗಿಂದ ಊರಿಗೆ ಹೋಗಿಂದ ಏನ್ ಮಾಡ್ಬೇಕಂತ ಐತಿ ನಿಮ್ಗೆ ಪ್ಲಾನ್?
ಇನ್ಮ್ಯಾಗ DTP centre ತೆಗಿಬೇಕಂತ ಮಾಡ್ತೀನಿ.
business, ಸ್ವಂತ business ಆಗ್ಬೇಕು.
business ಮಾಡ್ತೀನಿ. ಹಳ್ಳಿ ಹುಡ್ರಿಗೆ ಏನ್ರ ಅಂಥದ್ದು ಏನ್ರ ಬಂತ ಕಲಿಸ್ಕೊಡ್ತೇನೆ.
ಹಾ thanks.
Already ಈಗ ಮೇಡಮ್ ನೀವು ನೋಡಿದಿರಲ್ಲ. ಈಗ ಹಾಗಾಗಿ ಇವರು ಪ್ರತಿ ನಮ್ಮ ಗದಗ ಜಿಲ್ಲಾ ಪ್ರತಿ ಹಳ್ಳಿ, ಬೇರೆ ಬೇರೆ ಹಳ್ಳಿಗಳಿಂದ ಬಂದಾರ. ಇವರು BPL card ಅಥವಾ NREG job card ಇದ್ದವ್ರು ಇವರೆಲ್ಲ ಕ್ಯಾಂಡಿಡೇಟ್. ಅಂದ್ರೆ ನಮ್ಮಲ್ಲಿ ಮ್ಯಾಂಡೇಟರಿ ಇದ್ದಾರೆ madam. BPL ration card ಇರ್ಬೋದು ಅಥವಾ NREG, Mahatma Gandhi NREG job card ಇದೆಲ್ಲ ಅವ್ರಿದ್ದದಷ್ಟೇ ನಾವಿಲ್ಲಿ ತರಬೇತಿಗಳ ಅದಷ್ಟೇ ಕೊಡ್ತಾರೆ.
ಅವು ಅಷ್ಟೇ ಇದ್ರೇನ ತರಬೇತಿ ಸರ್?
ಅಂದ್ರೆ ಹಳ್ಳಿಯರಿಗೆ ಒಂದು 70%, ಸಿಟಿಯರಿಗೆ ಒಂದು 30% ಇರ್ತದೆ ಮೇಡಮ್.
ಅಂದ್ರೆ ಮ್ಯಾಕ್ಸಿಮಮ್ ನಾವಿಲ್ಲಿ ಟ್ರೈನ್ ಅಪ್ ಮಾಡೋದು ನಾವು ಹಳ್ಳಿ ಭಾಗದವ್ರಿಗೆ. RCT ಇರೋದ, ಯಾಕಂದ್ರೆ ನಮ್ದು RCT ಹೆಸರು ಇರೋದ Rural Self Employment Training Institute ಅಂತ. ಹಂಗಾಗಿ ಅಂದ್ರೆ ಮ್ಯಾಂಡೇಟರಿ ಇರೋದು ಇದು, ಮ್ಯಾಂಡೇಟರಿ ಇರೋದು 18ರಿಂದ 50 ಒಳಗೆ ಇರಬೇಕು. BPL ration card ಅಥವಾ NRG job card ಇರ್ಬೇಕು. ಹಾಗಾಗಿ ಬೇರೆ ಡಿಸ್ಟಿಕ್ ಒಬ್ರಿಬ್ರು ಬಂದಿರ್ತಾರ, ಆದ್ರೆ ಬೇರೆ ಡಿಸ್ಟಿಕ್ ಜಾಸ್ತಿ ಜನ ಕೊಡೋದಿಲ್ಲ ನಾವು. ಯಾಕಂದ್ರೆ ಅವ್ರಿಗೆ ನಾವು ಅಲ್ಲಿ ಹೋಗಿ ಫಾಲೋ ಅಪ್ ಮಾಡ್ಬೇಕಾಗ್ತದೆ. ಮ್ಯಾಕ್ಸಿಮಮ್ ಇಲ್ಲೇ ನಮ್ಮ ಡಿಸ್ಟಿಕ್ನಲ್ಲಿ ತರಬೇತಿ ನಾವಿಲ್ಲೇ ಉಚಿತವಾಗಿ, ಯಾವುದೋ 1 ರೂಪಾಯಿ ಏನು ಕಟ್ಟೋದಿಲ್ಲ. ಯಾಕಂದ್ರೆ ಸ್ಟೇಟ್ ಬ್ಯಾಂಕ್ ಇರ್ಬೋದು, MOD ಇರ್ಬೋದು, ಪ್ರತಿಯೊಂದನ್ನು, ಜಿಲ್ಲಾ ಪಂಚಾಯತಿ ಗದಗ ಇರ್ಬೋದು, ಪ್ರತಿಯೊಬ್ಬ ಅವರೆಲ್ಲ ನಮಗೆ ಉಚಿತವಾಗಿ ಕೊಡುವಂತ ಆದ್ಯತೆ ಮಾಡ್ತಾರೆ. ಯಾಕಂದ್ರೆ ಎಲ್ಲ ಸರ್ಕಾರಗಳು ನಮಗೆ, ಬ್ಯಾಂಕ್ ಇರ್ಬೋದು, ಸರ್ಕಾರ ಇರ್ಬೋದು, ಅವರೆಲ್ಲ ಫಂಡಿಂಗ್ ಮಾಡ್ತಾರೆ RCT.
Funding.
ಅಂದ್ರೆ ಉದ್ದೇಶ ಏನ್ರಿ, ಇವ್ರು ಆರ್ಥಿಕವಾಗಿ ಇವರು.
ಸರ್, ನಂದು ಇನ್ನೊಂದು ಕ್ವಶನ್ ಉಳ್ದತ್ ಸರ್. ಇಲ್ಲಿ ಕೆಲಸ ಮಾಡೋ ಎಂಪ್ಲಾಯಿಗೆ ಪೇಮೆಂಟ್ ಏನ ಗೌರ್ಮೆಂಟ್ ಥ್ರೂ ಬರುತ್ತೇನ್ ಸರ್?
ನಾವು ಸ್ಟೇಟ್ ಬ್ಯಾಂಕ್ ಇಂದನೇ ಬರ್ತೀವಿ.
ಸ್ಟೇಟ್ ಬ್ಯಾಂಕ್.
ನಾವು ಟೋಟಲ್ ಇಲ್ಲಿ ಏಳು ಜನ ನಾವು ಇಲ್ಲಿ ಕೆಲಸ ಮಾಡ್ತೀವಿ. ಒಬ್ಬರು ಡೈರೆಕ್ಟರ್ ಅಂತ ಇರ್ತಾರೆ, ಬಹುಶಃ ನೀವು ಆಗಲೇ ಮಾತಾಡಿದ್ರಲ್ಲ, ಶಿವಕುಮಾರ್.
ಹಾ ಸರ್. ಹಾ ಸರ್.
ಫ್ಯಾಕಲ್ಟಿ ಇಬ್ರು. ಫ್ಯಾಕಲ್ಟಿ ಅಂದ್ರೆ ಜನರಲ್ business ಬಗ್ಗೆ ನಾವು ಕ್ಲಾಸ್, ನವೀನ್ ಅಂತ ನಾನು, ನಾವು ಸಿದ್ಧಾರ್ಥ್ ಅಂತ ಒಬ್ರು ಇದಾರೆ. ಇಬ್ಬರು ಆಫೀಸ್ ಅಸಿಸ್ಟೆಂಟ್ ಅದಾರೆ, ಲೀಲಾ ಮೇಡಮ್ ಅಂತಂದು, ಕಿಶೋರ್ ಸರ್ ಅಂತಂದು. ಒಬ್ಬರು ಅಟೆಂಡರ್ ಆದ್ರೆ ಒಬ್ಬರು ವಾಚ್ಮ್ಯಾನ್ ಅದಾರೆ. ಟೋಟಲ್ ನಾವು ಒಂದು ಏಳು ಸಿಬ್ಬಂದಿ ಇಲ್ಲಿ ಸ್ಟೇಟ್ ಬ್ಯಾಂಕ್ ಅಂಡರ್ ನಾವು ಕೆಲಸನ ಮಾಡ್ತೀವಿ. ನಮ್ದೆಲ್ಲ salary State Bank of India ಬರ್ತದೆ. ಮೇಡಮ್, ಇಲ್ಲಿ ನೀವು ಬೋರ್ಡ್ ನೋಡ್ತಾ ಇರ್ಬೋದು. ನಮ್ದು RCT total ಯಾವ ಥರ ಟ್ರೈನಿಂಗ್ ನಡೀತದ, ಯಾವ ಥರ ಮೊಬಿಲೈಸೇಷನ್ ಆಗ್ತದ ಅಂತಂದು ಇದು ಒಂದು ನಿಮಗೆ ಇಲ್ಲಿ ಪಿಕ್ಚರ್ ಅದ. ಫಸ್ಟ್ ಮೇಡಮ್, ನಾವು ಇಲ್ಲೊಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತೀವಿ. ಅಂದ್ರೆ ಹಳ್ಳಿ ಹಳ್ಳಿಗೆ ಹೋಗಿ ಜನರನ್ನು ಸೇರಿಸಿ ಇದರ ಟ್ರೈನಿಂಗ್ ಬಗ್ಗೆ ಅವೇರ್ನೆಸ್ ಕಾರ್ಯಕ್ರಮ ಇರ್ಬೋದು. ಅದಾದ್ಮೇಲೆ ಇನಾಗ್ರೇಷನ್ ಇರ್ಬೋದು. ನೆಕ್ಸ್ಟ್ ಇವಾಗಲೇ ಹೇಳಿದ್ನಲ್ಲ, ಯೋಗ ಕ್ಲಾಸ್ ಇರ್ಬೋದು, ಶ್ರಮದಾನ ಇರ್ಬೋದು, ಪ್ರೇಯರ್ ಇರ್ಬೋದು, ಇದೊಂದು ಐಸ್ ಬ್ರೇಕಿಂಗ್ ಗೇಮ್ ಅಂತಂದು ಕಾನ್ಫಿಡೆನ್ಸ್ ಹೆಚ್ಚಿಗೆ ಮಾಡೋ ಗೇಮು, ಇದು interest goal setting game, tower building, ಇದು ಡಿಪೆಂಡೆನ್ಸಿ ತಪ್ಪಿಸೋದು, ಬೋಟ್ ಬಿಲ್ಡಿಂಗ್ ಗೇಮ್ ಇರ್ಬೋದು. ಇದು ಏನಂತಂದ್ರೆ ಇದರ ಉದ್ದೇಶ ಕ್ವಾಲಿಟಿ ಮೇಂಟೈನ್ ಮಾಡೋ ಗೇಮ್ ಇರ್ಬೋದು. ಆಮೇಲೆ ಪ್ರೆಸೆಂಟೇಷನ್ ಮಾಡೋದು, ಇದು ಡೈಲಿ ಅವರು ಸ್ಟೂಡೆಂಟ್ ಪ್ರೆಸೆಂಟೇಷನ್ ಮಾಡ್ಬೋದು. ಆಮೇಲೆ ಫೀಲ್ಡ್ ವಿಸಿಟ್ ಇರ್ಬೋದು, ಡೈರಿ, ಇದೊಂದು ಸ್ಕಿಲ್ ಅಪ್ಡೇಟೆಡ್, ಇದು ಮೊಬೈಲ್ ರಿಪೇರಿ, ಇದು ಆನ್ ಗೋಯಿಂಗ್ ಕ್ಲಾಸ್ ಇದ್ದಿದ್ದು. ಆಮೇಲೆ ಬೇಸಿಕ್ computer ಕ್ಲಾಸ್. ಈಗ ನಮ್ಮಲ್ಲಿ ಹೈನುಗಾರಿಕೆ ತರಬೇತಿ ಅಥವಾ ಯಾವುದೋ ತರಬೇತಿ ಬರಲಿ, ಒಂದು ಸ್ವಲ್ಪ ಒಂದು ದಿನ ಅವ್ರಿಗೆ ಒಂದು ಬೇಸಿಕ್ computer ತರಬೇತಿನೂ ಅವ್ರಿಗೆ ಹೇಳ್ಕೊಡ್ತೀವಿ. Tailoring skill training, tailoring ಇರ್ಬೋದು. ಇವರು ನಮ್ಮ SBI DGM ಸಾಹೇಬರು ಹುಬ್ಳಿಲಿದ್ದ ಇಲ್ಲಿ ವಿಸಿಟ್ ಮಾಡಿದ್ರು ಮೇಡಮ್. ಇವರು ಜನರಲ್ ಮ್ಯಾನೇಜರ್ ಸರ್ ಬೆಂಗಳೂರಿಂದ ಬಂದಿತ್ತು, ಇಂಟ್ರಾಕ್ಷನ್ ಮಾಡಿದ್ದು ಸ್ಟೂಡೆಂಟ್ ಕೊಟ್ಟಾಗ. ಇದು Beauty parlour ತರಬೇತಿ. ಇದು ವರ್ಮಿ ಕಂಪೋಸ್ಟ್ ಎರೆಹುಳ ಗೊಬ್ಬರದ್ದು ಒಂದು ಫೀಲ್ಡ್ ವಿಸಿಟ್. ಇದು RCT Bazaar ಅಂತ. ಏನ್ ಇದು ಒಂದು ಕಾನ್ಸೆಪ್ಟ್ ಏನಂದ್ರೆ ನಮ್ಮಲ್ಲಿ ಯಾವ್ದು ಪ್ರಾಡಕ್ಟ್ ಏನ್ ಮಾಡ್ತಾರಲ್ರಿ ಮೇಡಮ್, ಅವ್ರಿಗೆ ನಾವು ಜಾತ್ರೆ ಇರ್ಬೋದು, ಸಂತೆ ಇರ್ಬೋದು, ಹಂಗ RCT ಇದು ಒಂದು ಬಜಾರ್ ಮಾಡ್ತೇವೆ ಪ್ರಮೋಷನ್ ಮಾಡಕ್ಕೆ, ಮಾರ್ಕೆಟಿಂಗ್ ಪ್ರಮೋಷನ್ ಮಾಡಕ್ಕೆ RCT Bazaar ಇರ್ಬೋದು, ವ್ಯಾಲಿಡಿಟಿ ಇರ್ಬೋದು. ನೋಡ್ರಿ ಇಲ್ಲಿ PD ಸಾಹೇಬ್ರು, PD ಯೋಜನಾ ನಿರ್ದೇಶಕರು ಗದಗ ಚಳಗೇರಿ ಸರ್ ಸರ್ಟಿಫಿಕೇಟ್ ಇರ್ಬೋದು, NR Raghu ಅವರು, ಇವರು ನಮ್ಮ ಡೈರೆಕ್ಟರ್ ಸರ್, ಗ್ರೂಪ್ ಫೋಟೋ ಇರ್ಬೋದು. ಅದ್ರ ಮೇಲೆ ನಮ್ಮ DGM ಸಾಹೇಬ್ರು ಕ್ರೆಡಿಟ್ ಲಿಂಕ್ ಚೆಕ್ ಕೊಟ್ಟಿದ್ರು. ಅಂದ್ರೆ ನಮ್ಮಲ್ಲಿ ಯಾರು ಲೋನ್ ಬೇಕೋ ಅವ್ರು ಪ್ರೊವೈಡ್ ಮಾಡೋದು ಇರ್ಬೋದು. ಆಮೇಲೆ ಇದು ಉದ್ಯೋಗ ಮಾಡೋದು, ಹೈನುಗಾರಿಕೆ ತರಬೇತಿ ತಗೊಂಡಾರೆ ಸಂತಾಳ ಅವರು. ಲಾಸ್ಟಿಗೆ ಸೆಟಲ್ಮೆಂಟ್ ಅಂತಂದ್ರೆ ಅವ್ರು ಆಲ್ರೆಡಿ ಉದ್ಯೋಗ ಮಾಡುವಂಥವ್ರಿಗೆ ನಾವು ಈಗ ಫೀಲ್ಡ್ ವಿಸಿಟ್ ಮಾಡಿ. ಇದು ಒಂದು ಲಾಸ್ಟಿಗೆ ಇದು ಒಂದು DLRC meeting madam. Bharat sir ಇದ್ರು. ಹಾಗೆ ಅಂದ್ರೆ ನಾವು ಮಂತ್ಲಿ 3 ತಿಂಗಳಿಗೊಮ್ಮೆ ರಿವ್ಯೂ ಮಾಡ್ತೇವೆ ಮೇಡಮ್. ಅಂದ್ರೆ ನಮ್ಮಲ್ಲಿ ಯಾವ ತರಬೇತಿ ನಡೆಯುತ್ತೋ, ಏನು ಪ್ಲಾನಿಂಗ್ ಅದ ಅಂತಂದು. ಇಲ್ಲೆಲ್ಲ ನಮ್ಮ ಬ್ಯಾಂಕ್ ಸಿಬ್ಬಂದಿ ಇರ್ಬೋದು, ನಬಾರ್ಡ್ ಸರ್ ಅದಾರ, KVK ಇರ್ಬೋದು, PD sir ಇದಾರ. ಅದಕ್ಕೆ ನಮ್ಗೆ ಈ ಮೀಟಿಂಗ್ ಅಧ್ಯಕ್ಷರು CO Saheb ಇರ್ತಾರೆ, ಗದಗ ಜಿಲ್ಲಾ ಪಂಚಾಯತ್ ಅವರು ಇರ್ಬೋದು. 3 ತಿಂಗಳಿಗೊಮ್ಮೆ ನಾವು ಪ್ರೆಸೆಂಟ್ ಮಾಡ್ತೇವೆ ನಮ್ಮಲ್ಲಿ ಏನೇನು ತರಬೇತಿ ನಡೆದ. ಆಮೇಲೆ ಅವರು ಒಂದ್ ಸ್ವಲ್ಪ ನಮ್ಗೆ ಹೇಳ್ತಾರೆ, ಈ ತರ ಮಾಡ್ಬೇಕು, ಈ ತರ ಮಾಡ್ಬೇಕು. ಅವನು ನಾವು ನೆಕ್ಸ್ಟ್ ಇದಕ್ಕೆ ಮಾಡ್ಕೊಡೋದು ಮೂಲ ಎಲ್ಲ ಟೋಟಲ್ ಉದ್ದೇಶ ನಮ್ಮ ಸೆಲ್ಫ್ ಎಂಪ್ಲಾಯ್ಮೆಂಟ್, ನಿರುದ್ಯೋಗ ಸಮಸ್ಯೆನ ಕಡಿಮೆ ಮಾಡೋದು, ಇದೆಲ್ಲ ಪ್ಲಾನಿಂಗ್ ಮೇಡಮ್ RCT. ಈ ತರ ಇದು ಟೋಟಲ್ ನಮ್ಮ ಯಾವ ತರಬೇತಿ ಅಂದ್ರೆ ಇದೆಲ್ಲ ನಡೀತದೆ ನಮ್ಮ ಸೇಮ್.
ಇವ ಯಾರಿಗ ಆಲ್ರೆಡಿ business ಮಾಡಾತಾರ?
ಇದು ಆಲ್ರೆಡಿ ನಮ್ಮಲ್ಲಿ ತರಬೇತಿ ತಗೊಂಡು ಹೋಗಿ ಇವರು ಸೆಟಲ್ಡ್ ಅಂದ್ರೆ ಆಲ್ರೆಡಿ ಇವರು business start ಮಾಡ್ತಾರೆ ಅಂತ ರೇಣುಕಾ ಮೊಬೈಲ್ ಸರ್ವಿಸ್ ಅಂತ, ಬಸವರಾಜ್ ಕುಡಿ ಅಂತ, ಊರ ಅಮರಗಟ್ಟಿ, ರೋಣ ತಾಲೂಕು, ಗದಗ ಜಿಲ್ಲಾ. ಮೊಬೈಲ್ ರಿಪೇರಿ ತಗೊಂಡಾರ್ರಿ ಮೇಡಮ್, 2020ರಾಗ ತಗೊಂಡಾರ್ರಿ ತರಬೇತಿನ. ಶಾಪ್ ಮೊಬೈಲ್ ರಿಪೇರಿ ಹಾಕ್ಯಾನ. ಇದು ಸ್ವಂತ 7 ಲಕ್ಷ, ಸ್ವಂತ ಟೋಟಲ್ 7 ಲಕ್ಷ ರೂಪಾಯಿ, ಸ್ವಂತ ಒಂದು 6 ಲಕ್ಷ ರೂಪಾಯಿ ತಾನ ಸ್ವಂತ ಇನ್ವೆಸ್ಟ್ಮೆಂಟ್ ಮಾಡ್ಯಾರ. 1 ಲಕ್ಷ ರೂಪಾಯಿ ಬ್ಯಾಂಕಿಂದ ಒಂದು ಅವ್ನಿಗೆ ಇದಾಗಿದೆ. ಒಂದು 25,000 ರೂಪಾಯಿ ಅವಾಗ ಇನ್ಕಮ್ ಇದೆ.
ಮಂತ್ಲಿ.
ಮತ್ತೆ ಸ್ವಲ್ಪ ಈಗ ಹೆಚ್ಚಿಗೆ ಆಗಿದೆ. 2020ರಾಗ ಹಾಕಿದ್ವಿ. ಅದಾವ್ರಿ ಮೇಡಮ್. ಇಲ್ಲಿ ಒಂದು ಬರ್ರಿ, ಇಲ್ಲೊಂದು.
ಇವು ಸಕ್ಸಸ್ ಸ್ಟೋರಿ ಮೇಡಮ್. ಇದು ಫೋಟೋಗ್ರಫಿ ಇರ್ಬೋದು.
ಹಾ ರೀ.
2021 ತಗೊಂಡಿದ್ದು. ಇದು ಒಂದು ಜನರಲ್ DTP ಅಂತ ಉದ್ಯಮಶೀಲತೆ ಬಗ್ಗೆ ಒಂದು 6 ದಿನದ ತರಬೇತಿ.
ಕಿರಾಣಿ.
ಅವರಿಗೆ ಬ್ಯಾಂಕಿಂದ 1 ಲಕ್ಷ ರೂಪಾಯಿ ಸಿಗ್ತದೆ. ಉದ್ಯೋಗಿನಿ ಸ್ಕೀಮ್ನಾಗ ಅವ್ರಿಗೆ ಒಂದು ಸಬ್ಸಿಡಿನೂ ಸಿಕ್ಕದ. ನರಗುಂದ ಇವ್ರು ಪ್ರಾಪರ್. ಒಂದು ಕಿರಾಣಿ ಅಂಗಡಿ ಅಂತ ಇವ್ರು start ಮಾಡ್ಯಾರ. ಇವರು ಒಂದು ಕ್ಲಾತ್ business ಮಾಡ್ಯಾರ ಕೊಣ್ಣೂರು ಅವರು.
ಬಟ್ಟೆ business.
ಬಿಜಾಪುರ ಅಂತ ಬಟ್ಟೆ ವ್ಯಾಪಾರ. ಇದು ಒಂದ್ ಸ್ವಲ್ಪ ಬ್ಯಾಂಕಿಂದ ಒಂದ್ ಸ್ವಲ್ಪ ಸಬ್ಸಿಡಿ ಸಿಕ್ಕಿದೆ ಉದ್ಯೋಗ ಸ್ಕೀಮ್ನಲ್ಲಿ. ಇವರು ಸ್ವಂತ ಉದ್ಯೋಗ start ಮಾಡಿ ಇದು ಸಕ್ಸಸ್ ಸ್ಟೋರಿ. ನೀವು ನೋಡ್ಬೋದು, ಈಗ ನಮ್ಮ ಹುಲಕೋಟೆದಾಗ ಆಲ್ರೆಡಿ ಬೈಕ್ ರಿಪೇರಿ ಎಸ್ಟಾಬ್ಲಿಷ್ ಆಗಿದೆ. ಸಾಕಷ್ಟು ಬ್ಯೂಟಿ ಪಾರ್ಲರ್ಗಳು ನಮ್ಮಲ್ಲಿ ಆಲ್ರೆಡಿ ನಮ್ಮಲ್ಲಿ ತರಬೇತಿ ತಗೊಂಡು ಹೋದಾರ.
ಹೇಳಿದ್ರಿ.
ಸಿಗ್ತಾರೆ ನಿಮ್ಗೆ.
ಹೇಳಿದ್ರು.
ಸಿಗ್ತಾರೆ. ನೀವು ಅಲ್ಲಿ ಹೋಗಿ ಬೇಕಾದ್ರೆ ವಿಸಿಟ್ ಮಾಡಿ ಅವ್ರಿಗೂ ಇಂಟರ್ವ್ಯೂ ತಗೋಬಹುದು.
ಹಾ ಹಾ
ಒಬ್ಬರಿಂದ ಏನಾಗಿದೆ, ಎಂಪ್ಲಾಯ್ಮೆಂಟ್, ಸೆಲ್ಫ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಮಾಡ್ಬೇಕು ಕಾನ್ಸೆಪ್ಟ್. ಅದಕ್ಕೆ ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು ಸಾಕಷ್ಟು ಸಪೋರ್ಟ್ ಮಾಡ್ತಾರೆ. ಪ್ರತಿ ಹಂತ ಹಂತದಾಗೂ ಏನೋ ಹಂತ ಹಂತದಾಗೂ ಏನೋ ಸಹಾಯ ಮಾಡ್ತಾರೆ. ಇಂಥದ್ದು ಬೇಕ್ರಿ ಸರ್ ಅಂದ್ರೆ ಇಮಿಡಿಯೇಟ್.
ಮಷೀನ್ಸ್ ಆಗ್ಬೋದು ಅಥವಾ ಏನೋ.
ಏನಾಗ್ಬೋದು, ಟೋಟಲ್ ನಿಮಗೆ ಎಸ್ಟಾಬ್ಲಿಷ್ಮೆಂಟ್ ಇರ್ಬೋದು, ಮಷಿನ್ ಎಕ್ವಿಪ್ಮೆಂಟ್, ಹಣಕಾಸಿಂದ ಇರ್ಬೋದು, ಏನೋ ಆದ್ರೂ ನಮಗೆ ನಮ್ಮ State Bank of India Agriculture Science Foundation KVK ಅವರು ಸಾಕಷ್ಟು ಸಪೋರ್ಟ್ ಮಾಡ್ತಾರೆ. ಏನ್ ನಮ್ಮ ಗದಗ ಜಿಲ್ಲಾಕ ಚಲೋ ಆಗ್ಲಿ.
Thanks ರೀ ಸರ್, ಬಾಳ ಮಾಹಿತಿ ಹೇಳಿದ್ರಿ ನಮಗ ರೂಟ್ ಸೆಟ್ ಬಗ್ಗೆ, ಗ್ರಾಮೀಣ ಯುವತಿಯರಿಗೆ ಮತ್ತ ಪುರುಷರಿಗೆ ಯಾವ ತರ ಟ್ರೈನಿಂಗ್ ಅದಾವು ಎಲ್ಲಾನು ಬಾಳ ಚೆನ್ನಾಗಿ ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಅದ ಇನ್ನೊಂದ್ ಏನ್ ಹೇಳ್ಬೇಕಂದ್ರೆ ಮೇಡಮ್, ನೋಡ್ರಿ, ಯಾರ ನಮ್ಮಲ್ಲಿ ತರಬೇತಿಗೆ ಬರ್ತೀನಿ ಅಂತಂದ್ರೆ ನಮ್ಮ ಮೊಬೈಲ್ ನಂಬರ್ ಒಂದು ನೋಟ್ ಮಾಡ್ಕೋಬಹುದು.
ಸರ್, ಮೊಬೈಲ್ ನಂಬರ್ ನೋಟ್ ಮಾಡ್ಕೋರಿ.
88801699996. ಮತ್ತೊಮ್ಮೆ ಹೇಳ್ತೇನೆ ಮೊಬೈಲ್ ನಂಬರು 88801699996. Naveen ಅಂತ ನನ್ನ ಹೆಸರು. ಈ ನಂಬರ್ ನೀವು ಸೇವ್ ಮಾಡಿಕೊಂಡು ಬೆಳಗ್ಗೆ 9:30ರಿಂದ ಸಾಯಂಕಾಲ 6 ಗಂಟೆ 6:30 ಮಟ್ಟ ನೀವು ಯಾವಾಗಾದ್ರೂ ಇವನ್ ಸಂಡೇನು ಕಾಲ್ ಮಾಡ್ಬೋದು. ಇನ್ನೊಂದು ಏನು ಸ್ಪೆಷಲ್ ಹೇಳ್ಬೇಕಂದ್ರೆ ಮೇಡಮ್, ನಮ್ಮದೊಂದು ತರಬೇತಿ start ಆಯ್ತು ಅಂತಂದ್ರೆ ಎಂಟು ಮಟನು ಸುಟಿ ಇರೋದಿಲ್ಲ.
ಹಾ ಸರ್.
ಸಂಡೇ ಇರ್ಲಿ, ಏನೋ ಇರ್ಲಿ, ಅಮಾವಾಸ್ಯೆ ಇರ್ಲಿ, ಏನೋ ಇರ್ಲಿ, ನಿರಂತರ ಒಟ್ಟ ಸುಟ್ಟಿ ಇರಲ್ಲ ಮೇಡಮ್.
ಹಬ್ಬದ ಏನು ಸಂಡೇ ಏನು ಒಟ್ಟ.
ಇವತ್ತು ದೀಪಾವಳಿ ದೊಡ್ಡ ಹಬ್ಬ ಐತೆ ಅಂದ್ರೆ ಸುಟ್ಟಿ ಕೊಡಲ್ಲ. ಈ ನನ್ನ ಮೊಬೈಲ್ ನಂಬರ್ಗೆ ಆಸಕ್ತರು ಯಾರು ಇದ್ರು ಸಂಪರ್ಕ ಮಾಡಿ ತರಬೇತಿಗಳನ್ನು ತಗೋಬಹುದು.
ಧನ್ಯವಾದಗಳು ಸರ್.
ಓಕೆ.